ಬಾ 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 ಬಾ, ಮಲ್ಕೊಳ. Simple plan.
ಸರಿ,
ಇವನು ರಾಜಮಂಡ್ರಿ ರಾಜಲಕ್ಷ್ಮಿ.
ಹಾ
ಓಕೆ,
ಇಲ್ಲಿದೆ.
ಹೀಗೆ ಹೀಗೆ ಮಲಗಿರ್ತಾರೆ.
ಹೀಗೆ ಮಲಗಿರ್ತಾರೆ. ಕಣ್ಮೇಲೆ ಸೌತೆಕಾಯಿ ಇಟ್ಕೊಂಡು ಫೋನಲ್ಲಿ ಅದೇನೋ ಮಾತಾಡ್ತಿರ್ತಾರೆ.
ಹಲೋ ಕಲ್ಯಾಣ್ಜಿ, ಆನಂದ್ಜಿ.
ಹೀಗೆ ಆ ಟೈಮಲ್ಲಿ ನೀನ್ ಒಳಗಿಂದ ಬರಬೇಕು.
ಹ್ಮ್ ಹ್ಮ್ ಇಲ್ಲಿದೆ.
ಅವ್ರ ಗಮನ ನಿನ್ ಮೇಲೆ ಇರಲ್ಲ. ನೀನ್ ಸೋಪ್ ಇದೆಯಾ? ಹಾ, ಬಲಗೈಯಲ್ಲಿ ಸೋಪ್ ಇಟ್ಕೊ, ಎಡಗೈಲಿ ಆ ಕೀನ ಮೆತ್ತಗೆ ಮೇಲ್ ತೆಗಿ, ಸೋಪನ್ನ ಚೆನ್ನಾಗ ಅದುಮು.
ಹಾ, ಅದ್ಯಾಕೆ ಹಂಗ್ ಮುಲುಗ್ತಾ ಇದೀಯಾ?
ಏ ಬೀಗದ್ಕೆ ಹಚ್ಚಿ ಬೀಳೋದ್ ಬೇಡವಾ ಸೋಪಲ್ಲಿ?
ಆ ಅಚ್ಚಿಂದ ರೀಮೇಕ್ ಮಾಡದೆ ನಮ್ ಕೆಲ್ಸ ಕಣೋ.
ಆದ್ರೂ ಅವಳ ಮತ್ತೆ ಕಣೋ.
ಮಾತೃದೇವೋ ಭವ. ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಡು ಗಾಂಧಾರಿ ತರ, ಏನು ಕಾಣಿಸಲ್ಲ.
ಆದ್ರೂ ಇದು ತಪ್ಪಲ್ವೇನೋ?
ನಿನ್ ದುಡ್ಡು ನೀನ್ ತೊಗೊಳೋದ್ರಲ್ಲಿ ಏನೋ ತಪ್ಪು?
ಅದಲ್ವೋ, ಇದು ತಪ್ಪಲ್ವೇನೋ?
ಏಯ್, ಈ ತಪ್ಪು ನಡೆದೇನೆ ಅದ್ ನಮಗ್ ಸಿಗೋದು.
ನೀನ್ ಬೇರೆ ಏನು ತಲೆ ಕೆಡಿಸ್ಕೊಬೇಡಪ್ಪ, ಸುಮ್ಮನೆ ಹಿಂಗೆ ಎಳಿಬೇಕು.
ಆ ಆ Raju, Rajalakshmi, Vimala Nayak phone.
ಹಾ, Oh yeah, hello.
Hi Rajalakshmi, ನಿಮ್ ಮನೆಗೆ ಕಲ್ಯಾಣ್ಜಿ ಆನಂದ್ಜಿ ಬಂದಿದಾರಂತೆ.
Oh yeah, my God.
ನಿನ್ನ ತುಂಬಾ ಯಂಗಾಗಿ ಮಾಡಿದಾರಂತೆ. You are very lucky.
Yes yes, Young ಆಗಿದ್ದೀನಿ
Wow.
ನಾನು, ಯಂಗ್ ಆಗಿದ್ದೀನಿ. ಎಸ್,
Rajalakshmi, Rajalakshmi.
ಛೇ ಛೇ ಛೇ, ಇದೊಂದು ಗೋಲ್ಡ್ ನಮ್ಮ ಮನೇಲಿ. 4 ದಿವಸಕ್ಕೊಂದ್ಸಲಿ ನನ್ನ ಬಾತ್ರೂಮಲ್ಲಿ ನೀರೇ ಬರಲ್ಲ.
ಮಟನ್ ಚಪ್ರಾನಾಲ್ಕಿ.
ಅಕ್ಕ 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 ಅಕ್ಕ, ನನ್ನ ಬಾತ್ರೂಮಲ್ಲಿ ಕೊಳಲ್ಲಿ ತೊಟ್ಟಿತ್ತಲ್ಲ ನೀರು, ಒಂದೇ ನಿಮಿಷ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. 5 minutes, 5 minutes.
Oh sorry, ನಿಮ್ಗೆಲ್ಲ ನನ್ನ ತమ్ముడిಗೆ నేను చెప్పింది.
Thank you, thank you, thank you.
ರಾಜ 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 ಹೇಗಿರಬೇಕು ಗೊತ್ತಾ ನನ್ನ ರಾಜ ರಾಜ.
ಹೋ, good morning sister.
Good morning.
Good morning everybody. Good morning.
ಏಯ್ ಛೀ, ಅನಾಗರಿಕ, ಎಡಗೈಲಿ ತಿಂತಾ ಇದೆಯಲ್ಲೋ, ಬಾತ್ರೂಮಲ್ಲಿ ಯೂಸ್ ಮಾಡೋ ಕೈ ಅದು.
ಬಾತ್ರೂಮಲ್ಲಿ ಯೂಸ್ ಮಾಡಿದ್ರಿಂದಲೇ ಸಮಸ್ಯೆ ಬಂದಿರೋದು.
ತಾವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ ಕಲ್ಯಾಣ್ಜಿ?
Your attention please. ನಂದು ಊಟ ಮುಗೀತು, ನಾನು ಮತ್ತೆ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ.
ಕರಿತವನ್ ಹೋಗೋ.
पहला पहला प्यार है, पहली पहली बार है।
ಆనందికి మదువే అయిందా?
ನಿನ್ನೆ ತಾನೇ ಅವನ್ ಕೂಡ ಅದೇ ಪ್ರಶ್ನೆ ಕೇಳ್ದ. ಬೇಬಿಗೆ ಮದುವೆ ಆಗಿದ್ಯಾ? ನೋಡಿದ್ರೆ ಅನ್ಸೋದೇ ಇಲ್ವಲ್ಲ ಅಂದ. Chemistry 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 chemistry.
నేను ಅವ್ರని ಎಲ್ಲೋ ఎప్పుడు యాపొద్దు మీట్ చేసిండాను. ಅವ್ರ జొతలో నేను పర్సనల్గా మాట్లాడಬೇಕು.
Love is a cow, but sex is a bull. Love is unicycle, sex is bicycle. Sex is a bedroom documentary with horizontal shadow sponsored by this censor. Lipu, hippo, tippu, dippu, 4 5 6 6 6 6.
4 5 6 6 6 అంటే
ಅಂತೆ ಆನಂಜಿನ ರಾತ್ರಿ ನಿಮ್ ರೂಮ್ಗೆ ಕಳಿಸ್ತೀನಿ.
ಒಪ್ಪಳ.
ನೀನೇ ಯಾಕೆ ಹೋಗ್ಬಾರ್ದು ಅಂತ.
ಏ, ಅವಳ ಕಣ್ಣಿರೋದು ನಿನ್ ಮೇಲಪ್ಪ, ನಿನ್ ಮೇಲೆ.
ನನ್ನ ಮೇಲೆನಾ? ನೀನ್ ಎಕ್ಸ್ಟ್ರಾ ಗೇರ್ ಹಾಕ್ತಾ ಇದ್ಯಾ?
ಅವಳ ಹತ್ರ ಹೋಗು, ಪ್ರೀತಿ ನಾಟಕ ಆಡು, ಹತ್ರ ಹೋಗು, ಸೊಂಟ ಕೈ ಹಾಕು, ಕೀ ತೆಗಿ, ಲವಕ್.
ಐ, ಏನ್ ಈಸಿಯಾಗಿ ಹೇಳ್ಬಿಟ್ಟೆ. ಸೊಂಟ ಕೈ ಹಾಕೋದೇನು ಹುಡುಗಾಟ ಏನೋ?
ಫುಲ್ ಸೆಟಪ್ ರೆಡಿ ಗುರು.
ಏನು ಇದೇನಿದು ಕಾಫ್ ಸಿರಪ್
ಕ್ಲೋರೋಪಾಮ್ ಮೂಗತ್ರ ತಗೊಂಡೋದ್ರೆ 3 ಗಂಟೆ ಮೂರ್ಛೆ ಹೋಗ್ಬಿಡ್ತಾರೆ.
ಅಂದ್ರೆ?
ಇದರ ಮೇಲೆ ಕ್ಲೋರೋಫಾರ್ಮ್ ಸ್ಪ್ರೇ ಮಾಡಿ ಕಳಿಸ್ತೀನಿ, ಅವಳ ಹತ್ರ ಕೊಡು, ಕಣ್ಣಿಗೆ ಒತ್ಕೊಳ್ತಾಳೆ. ಲವಕ್ ಲಿವಕ್ ಜಮಕ್.
ಏನೇನೋ ಕಂಡು ಹಿಡಿದ್ಬಿಟ್ಟಿದ್ಯಲ್ಲ ನೀನು.
ಕಳ್ಳರು ಬಂದು ಸೇರ್ಕೊಂಡ್ಬಿಟ್ಟವ್ರಲ್ಲಪ್ಪ, ಯಾರಿಗೆಲ್ಲದು? ಏ ಮೋನಿ, ಒಂದ್ ನಿಮಿಷ, ನಿನ್ಗೊಂದು ವಿಷಯ ಗೊತ್ತಾ?
ಗೊತ್ತಿಲ್ಲ, ಹೇಳು.
ನಾನು ಹೇಳ್ತೀನಲ್ಲಪ್ಪ. ಅವ್ರಿದಾರಲ್ಲ, ಅವ್ರಿದಾರಲ್ಲ, ಅವ್ರವ್ರಲ್ಲ.
ಇದಾರೆ, ಇದು ಇದಾರಪ್ಪ. ಯಾರು ಯಾರಲ್ಲ.